ಏ ಹಂಗ ಹೆಂಗ್ ಬರ್ತೈತಿ?
ಬೇಕಿರ್ಲೆ ಪುಸ್ತಕದ ಯಾವಾರ ಮಸ್ತಕದಾಗ ಇರ್ಬೇಕು.
ಹೌದು ಹೌದಲ್ಲ.
ಅಂದ್ರ ಮನುಷ್ಯ ಕಡಿಯಾಕಾಗ್ತತಿ.
ಆಗ್ತೈತಿ.
ಪುಸ್ತಕದ ಅಂದ್ರ ಪುಸ್ತಕದಾಗ ಬರೇ ಮಮ್ಮಟ್ಟ ಮಸ್ತಕದಾಗ ಇದ್ರ ನಡೆಯಂಗಿಲ್ಲ.
ಏ ನಡೆಯಂಗಿಲ್ಲ ತಂಗಿ.
ಒಟ್ಟ ಹೇಳು ತಾಕಿ ತಾಗಿಲ್ಲಪ್ಪ ನಿನ್ನ ಒಳಗ. ಏ ಒಂದಾನೊಂದ ಟೈಮದೊಳಗ ಕಾರ್ತಿಕ ವೀರಾರ್ಜುನ
ಏನು ಮಾಡಿದವ?
ಏ ತಿರುಗ್ಯಾಡುತ್ತ ಬಂದ ಕೇಳ್ರಿ ಆಗಿನ ಗಳಿಗೆ.
ಆಗ.
ತನ್ನ ಸೈನ್ಯ ಮಾತ್ರ ಕರ್ಕೊಂಡು ಬಂದು ಕೇಳ್ರಿ ಆವಾಗ.
ಆವಾಗ. ಹಾಗೆ ಆಗ ಹಾಗೆ ಆಗ ಹಾಗೆ
ಸೈನ್ಯ ಕರ್ಕೊಂಡು ತಿರುಗ್ಯಾಡುತ್ತ ಜಮದಗ್ನಿಯ ಆಶ್ರಮಕ್ಕೆ ಬಂದು
ಏನು ಮಾಡ್ತಾನ?
ಇವ ಏನ ಬೇಡ್ತಾನ ಎಲ್ಲ ಅಡಿಗೆ ಆಗ್ತಿತ್ತ ಆವಾಗ. ಪಂಚ ಪಕ್ವಾನ ಅಡಿಗೆ ತಯಾರು ಮಾಡಿ ಕೊಟ್ಟಾಗ ಆಗ ಕಾರ್ತಿಕ ವೀರಾರ್ಜುನ ವಿಚಾರ ಮಾಡ್ಯಾನ ಮನದಾಗ.
ಆವಾಗ.
ಏ ಆಸುಪಾಸ ಅಂಗಡಿ ಇಲ್ಲ, ತರ್ಲಾಕೊಂದ ಪ್ಯಾಟಿ ಇಲ್ಲ.
ಇಲ್ಲ. ಹೌದವ.
ಏ ಕೇಳಿದೆಲ್ಲ ಅಡಿಗೆ ಹುಟ್ಟತತಿ ಇವನ ಮನೆಯ, ಇಂಥದೇನ ಮರ್ಮ ಐತಿ ತಿಳ್ಕೋಬೇಕ ಅಂದ ಮ್ಯಾಗ.
ಯಾಗ. ದಾಗ ಹಾಗೆ ಆಗ ಹಾಗೆ ಆಗ ಹಾಗೆ.
ಅದೇ ಕಾರ್ತಿಕ ವೀರಾರ್ಜುನ ಜಮದಗ್ನಿಗೆ ಕೇಳ್ತಾ,
ತಾನು ಏನಂತವ?
ಇದು ಪಂಚಪಕ್ವಾನ ಅಡಿಗೆ ಹುಟ್ಟತದು ನಿನಗ, ಇಂಥ ಮಜಕೂರ ಏನ ಐತ್ಯೋ ನಿನ್ನ ಮನೆಯಾಗ. ಹಿಂಗ ಅಂದ ಕೇಳ್ಯಾನಪ್ಪ ಅವ ಜಮದಗ್ನಿಗ. ಏ ಜಮದಗ್ನಿ ತಾ ಕೂತ ರಾಜಗ ಮಾತ್ರ ಹೇಳತಾ,
ಏನಂತವ?
ಏ ಕಾಮಧೇನು ಆಕಳ ಐತ್ಯೋ ನನ್ನ ಮನೆಯ, ಬೇಡಿದ ಎಲ್ಲ ಕೊಟ್ಟ ಕೊಡ್ತೈತ್ಯಪ್ಪ ನಮ್ಮ ಕೈಯಾಗ.
ಅನಿಯಾಗ. ಕೈಯಾಗ ಹಾಗೆ ಆಗ ಹಾಗೆ ಆಗ ಹಾಗೆ.
ಕಾರ್ತಿಕ ವೀರಾರ್ಜುನಗ ಕೆಟ್ಟ ಬುದ್ಧಿ ಬತ್ತು ಆಗ
ಆಗ ಏನು ಮಾಡ್ತಾನು?
ಇಂಥ ಆಕಳ ಒಟ್ಟ ಬಿಡಬಾರ್ದು ಇವನ ಗುಡಿಸಿಲ ಒಳಗ, ಇದನ್ನ ಆಕಳ ಹೊತ್ತ ಒಯ್ಬೇಕಂತ ಅಂದು ಮನದಾಗ. ಅಲ್ಲಿ ಜಗಳ ಕದನ ನಡೀತ ಕೇಳೋ ಗುಡಿಸಲ ಒಳಗ.
ಒಳಗ.
ಏ ಕಾಮಧೇನ ಆಕಳ ಒಯ್ಬೇಕಂತ ಅವ ರಾಜ ಕೋತ,
ಏನು ಮಾಡ್ತಾನು?
ಏ ಕುಡುದಿಲ್ಲಂತ ಜಮದಗ್ನಿ ನಿತ್ತೋ ಎದರಿ 21 ಗಾಯಿ ಮಾಡ್ಯಾನ ರಾಜ ಜಮದಗ್ನಿಗ.
ಬಂದಾಗ. ಒಂದೀಗ ಹಾಗೆ ಆಗ ಹಾಗೆ ಆಗ
21 ಗಾಯ ಮಾಡಿ ತಗೊಂಡ ಮಾತ್ರ ಹೋದು. ಆಗ
ಆಗ ಮತ್ತೇನು ಮಾಡ್ತಾನು?
ಏ ಆಕಳ ಮಾತ್ರ ಸಿಗಲಿಲ್ಲಪ್ಪ ರಾಜನ ಕೈಯಾಗ.
ಗ
ಆ ಆಕಳ ಮಾತ್ರ ಹಾರಿ ಹೋಯ್ತು ಆಕಾಶದೊಳಗ.
ಗ
ಗಂಡ ಸತ್ತಾನಂತ ತಿಳಿದ ಎಲ್ಲವಳ ತಿಳಾವಾಗ. ಏ ಕೈಯಾನ ಬಳಿಯ ಒಡೆದ ಹಣಿ ಮ್ಯಾಲಿನ ಕುಕ್ಮ ಆಳಸಿ
ಏನ್ ಮಾಡ್ತಾಳು?
ಏ ಬಡ್ಕೊಂಡ ಅಳತೀಳಪ್ಪ ಗುಡಿಸಲ ಒಳ.
ಒಳಗ
ಈ ಸುದ್ದಿ ಮಾತ್ರ ತಿಳಿದ ಬತ್ತ ಪರಶುರಾಮಾಗ.
ಮಗ ಆಗೆ ಆಗ ಗಾಗೆ ಆಗ
ಓಡಿ ಬಂದ ಪರಶುರಾಮ ಹೆತ್ತ ತಾಯಿ ಕೇಳತಾ,
ತಾನು ಏನಂತವ?
ಏನ ಆಗ್ಯದ ತಾಯಿ ಅವತಾರನಿಂದ ಅಂದು ಆವಾಗ.
ಗ
ನಡೆದ ಘಟನೆ ಎಲ್ಲ ತಿಳಿಸಿ ಕೊಟ್ಟಳ ಪರಶುರಾಮಾಗ.
ಗ
ಕಾರ್ತಿಕ ವೀರಾರ್ಜುನ ಓದಾನಪ್ಪ ನಿಮ್ಮ ಅಪ್ಪಾಗ.
ಪಗ
ಏ ಪರಶುರಾಮ ತಾ ಕೂತ ವದ ಮಾತ್ರ ತೊಟ್ಟು ಆಗ.
ಆಗ ಖರೆ ಐತಲ್ಲ.
ಕ್ಷತ್ರಿಯ ಅಂಶ ನಟಂಶ ಮಾಡಿ ಬರ್ತ ನಂದು ಆವ.
ಆವಾಗ
21 ಸಲ ಭೂಮಂಡಲ ಪ್ರದಕ್ಷಿಣೆ ಹಾಕ್ಯಾನ ಆವಾಗ.
ಅಜ್ಞಾನ ಆವಾಗ ಆಗೆ ಆಗ ಗಾಗೆ ಆಗ
ಕಾರ್ತಿಕ್ನ ಹೊಡಿಬೇಕಂತ ಪರಶುರಾಮ ಹೊಂಟಿದ್ದ.
ಆಗ ಏನು ಮಾಡ್ತಾನು?
ತಾಯಿ ಎಲ್ಲಮ್ಮ ಕರೆದ ಹೇಳತಾಳು ತನ್ನ ಮಗನೀಗ, ಹೊಡೆದ್ರ ಹೊಡಿವಲ್ಯಾಕೋ ನಂದೊಂದು ಮಾತ ಐತ್ಯೋ ಇದ್ರಾಗ. ಒಟ್ಟ ಗಂಡಳ ಮಾತ್ರ ಬಿಡಬ್ಯಾಡಪ್ಪ ನೀನು ಎನ್ ಮ್ಯಾಗ.
ಆಗ
ಏ ಗಂಡಸ್ರನ ಮಾತ ಬಿಡಬ್ಯಾಡ, ಹೆಣ್ಮಕ್ಳು ಬಂದ್ರ ಹೊಡಿಯ ಬ್ಯಾಡೋ.
ಹೌದಲ್ಲ.
ಏ ಹಿಂಗ ಅಂದ ವಚನ ತಗೊಂಡಳು ಪರಶುರಾಮ.
ಮಗ
ಅದಕ್ಕ ತಗೊಂಡ ಮಾತ್ರ ಹೋದ ಕೇಳಿ ಮಗ ಆವಾಗ.
ಆವಾಗ ಆಗೆ ಆಗ ಗಾಗೆ ಆಗ
ಪರಶುರಾಮ ಹೋಗಿದಾನು ಕಾರ್ತಿಕ ವೀರಾರ್ಜುನ್ಗ. ಆ
ಆಗ ಮತ್ತೇನಾಯ್ತವ?
ಎಷ್ಟ ಗಂಡಳ ಬರ್ತಿತ್ತು ಎಲ್ಲ ಹೊಡ್ಕೋತ ನಡದಾನೋ ಹಿಂಗ.
ಗ
ಹೆಣ್ಣ ಮಕ್ಕಳ ಎದುರಿಗೆ ಬಂದ್ರ ಬೀಡತ್ತಿದ್ದು ಅವರೀಗ.
ಅಲ್ಲಿ ಒಂದ ದಗದ ಆತೋ ಯಪ್ಪ ಆಗಿನ ಗಳಿಗ್ಯಾಗ.
ಗಳಿಗ್ಯಾಗ
ಏ ಉಳದ ಮೂರ ಗಣಸರ ಗಂಡ ಹಾಡು ಕೂತ ನೋಡ್ಯಾವಾಗ.
ಆಗ. ಹೌದು ಹೌದು.
ಏ ಹೆಣ್ಣ ಮಕ್ಕಳಿಗೆ ಬಿಡ್ತಾನಂದ್ರ ಪರಶುರಾಮ್ ಇದ್ರ ನಾವು ಸೀರಿ ಉಟ್ಟ ನಿಂದ್ರು ನಂದ್ರು ಅವನ ಎದುರೀಗ.
ಆವಾಗ ಈಗ ಆಗೆ ಆಗ ಆಗೆ ಆಗ
ಗಣಸ್ರ ಮಾತ್ರ ಹೊಡಿಯತಾನು ಸೀರಿ ಉಟ್ಟವನು ಬೀಡತಾ.
ತಾನು. ಹೌದು.
ನಾವು ಸೀರಿ ಉಟ್ರ ನಮ್ಮನ ಕೊಲ್ಲುವುದಿಲ್ರು ಅಂದಾಗ. ಇಂಥ ಸುನ್ನಾಳದಂತ ಮೂರ ಗಂಡ ಇದ್ದು ಅಲ್ಲೀಗ.
ಆವಾಗ
ಇವ ಜೀವಕ್ಕ ಅಂಜಿ ಸೀರಿ ಉಟ್ಟ ನಿತ್ತವ ಆವಾಗ. ಏ ಸೀರೆ ಉಟ್ಟ ಪರಶುರಾಮ್ನ ಎದುರಿಗೆ ಬಂದ ನಿತ್ರು ಆಗ.
ಆಗ ಏನು ಮಾಡ್ತಾರವ?
ಒಟ್ಟ ಗಂಡಾಳೊಟ್ಟ ಸಿಗ್ಲಿಲ್ಲಪ್ಪ ಅವನ ಕೈಯ, ಬರೇ ಸೀರೆ ಅವ್ರೊಟ್ಟ ಕಾಣುತ್ತಿದ್ರು ಪರಶುರಾಮಗ.
ಕೈಯಾಗ ರಾಮಗ ಆಗೆ ಆಗ ಆಗೆ ಆಗ
ತನ್ನ ದಿವ್ಯ ದೃಷ್ಟಿದಿಂದ ಪರಶುರಾಮ ನೋಡ್ಯಾನ.
ಆಗ ಏನು ಮಾಡ್ತಾನ?
ಗಣಸ್ರ ಸೀರೆ ಉಟ್ಟಾರಂಬುದು ತಿಳಿದ ಬತ್ತು ಅವನೀಗ. ಸ್ವತಃ ಪರಶುರಾಮ ಹೇಳ್ತಾನಪ್ಪ ಸೀರೆ ಉಟ್ಟವಗ, ಸೀರೆ ಉಟ್ಟವನು ಹೊಡಿಬ್ಯಾಡಂತ ಆಜ್ಞೆ ಆಗ್ಯದೋ ನನಗ.
ಅವಾಗ
ಏ ಸೀರೆ ಉಟ್ಟವನು ಹೊಡೆಯುವುದಿಲ್ಲ ಅಂತ ವಚನ ಕೊಟ್ಟಿನಿ ನಾನು.
ಹೌದಾ?
ಏ ನಿನ್ನ ಮಾತ್ರ ಹೊಡೆಯೋದಿಲ್ಲ ನಾನು ಇನ್ಮ್ಯಾ, ಕರೆ ಶ್ರಾಪ ಮಾತ್ರ ಕೊಡಲಾರ್ದ ಬಿಡುದಿಲ್ಲೋ ನಿನಗ.
ಮ್ಯಾಗ ನಿನಗ ಆಗೆ ಆಗ ಆಗೆ ಆಗ
ಜೀವಕ್ಕಂಜಿ ಸೀರೆ ಉಟ್ಟ ನನ್ನ ಎದುರಿಗೆ ಬಂದೀರ ಅಂದ್ರ
ಆಗ ಏನು ಮಾಡ್ತಾನ?
ಏ ಜೋಗಪ್ಪಾಗಿ ಬಾಳೋಗ್ರಪ್ಪ ಎಲ್ಲವನ ಗುಡ್ಡದಾಗ. ನನ್ನ ತಾಯಿ ಚಾಕ್ರಿ ಮಾಡ್ರಿ ಅಂದ್ರು ಕೇಳ್ರಿ ಆವಾಗ. ಈಗ ಕಲಿಯುಗದಾಗ ಸೀರೆ ಉಟ್ಟ ತಿರುಗ್ತಾವ್ರಿ ಹಿಂಗ. ಏನಪ್ಪ ಇಟ್ಟೈತಿ ಅದ್ರ ಮರ್ಮೈ ಗಂಡ ಹಾಡೋಂಗ ಹೇಳಕ್ ಬರುವಾತ್.
ಏನಾಯ್ತವ? ಏ ಅವನ್ಗೆ ಹೆಂಗ್ ಬರ್ತೈತಿ?
ಬೇಕಿರ್ಲೆ ಪುಸ್ತಕದಾನ ಯಾವಾರ ಮಸ್ತಕದಾಗ ಇರ್ಬೇಕು ಅಂದ್ರ ಮನುಷ್ಯ ಕಡ್ಯಾಕಾಗ್ತತಿ.
ಹೌದು ಹೌದಲ್ಲ, ಆಗ್ತೈತಿ.
ಪುಸ್ತಕದ ಅಂದ್ರ ಪುಸ್ತಕದಾಗ ಬರೇ ಮಮ್ಮಟ್ಟ ಮಸ್ತಕದಾಗ ಇದ್ರ ನಡೆಯಂಗಿಲ್ಲ.
ಏ ನಡೆಯಂಗಿಲ್ಲ ತಂಗಿ.
ಯಾವ್ದ ಒಂದು ಮನುಷ್ಯಾಗ ಈಸ್ ಬಂದವಂಗ ಹೊಳಿ ಬಾಳ ಈಡಲ್ಲ.
ಹೌದು ಹೌದಲ್ಲ, ಹಾ
ನಿನಗೆ ಎದಕ್ಕೆ ಕೇಳಿ ನಾನು?
ಸ್ವತಃ ಪರಶುರಾಮ ಅಂದಾನ, ಏ ಹೇಡಿಗೋಡ್ರೆ ಸೀರೆ ಉಟ್ಟವ್ರನ್ನ ಹೊಡಿಬೇಡತ್ತ ನನ್ನ ತಾಯಿ ವಾದಾಗಿತ್ತು ನನಗೆ.
ಹೌದು ಹೌದು.
ವಚನ ಕೊಟ್ಟನ್ನೆ ನಿಮ್ಮನ್ನ ಹೊಡೆಯಂಗಿಲ್ಲ.
ಹೌದು.
ಇಲ್ಲಿ ಏನು ಸೀರೆ ಉಟ್ಟಾರ್ಲೆ ಜೋಗ ಯಾವ ಎಲ್ಲವನ್ನ ಗುಡದಾಗ ಜೋಗಪ್ಪಗಳಾಗಿ ಬಾಳೋಗ್ರಿ ಮಕ್ಕಳ ಶ್ರಾಪ್ ಕೊಟ್ಟ ಬಿಟ್ಟ.
ಹಾ. ಏ ಶ್ರಾಪ್ ಕೊಟ್ಟನ್ರಲ್ಲ.
ಇಲ್ಲಿ ಸೀರೆ ಉಟ್ಟದಕ್ಕಾಗಿ ಅಲ್ಲಿ ಜೋಗಪ್ಪಗಳಾಗಬೇಕಾಗೈತಿ.
ಹೌದು ಹೌದು.
ಮತ್ತೆ ಇಂಥದ್ದೆಲ್ಲ ಬಿಟ್ಟಾನ್ರಿ ಸ್ವತಃ ತಾವು ಒಪ್ಕೊಂಡ ನಾವು.
ಏ ಒಪ್ಕೊಂಡನ್ರಲ್ಲ.
ನಾವು ಸೀರೆ ಉಟ್ಟದೀವ್ರಿ, ಹೆಣ್ಮಕ್ಳನ್ನ ಉಳಿಸ್ಲಾಕ ಸೀರೆ ಉಟ್ಟದೀವಲ್ಲ ಅತ್ಯಾನೀಗ.
ಹಾ ಹೇಳ್ತಾನ್ರಲ್ಲ ಹಿಂಗ.
ವಿಷ್ಣು ಸೀರೆ ಉಟ್ಟ, ಇವೆಲ್ಲ ಅರ್ಜುನ ಸೀರೆ ಉಟ್ಟಂದಿಲ್ಲ, ಕೀಚಕ್ ಉಟ್ಟಾನಂದಾಗ ನಿಮ್ಮ ಹೆಣ್ಮಕ್ಳನ್ನ ಉಳಿಸ್ಲಾಕ ನಾವು ಸೀರೆ ಉಟ್ಟದೇವ್ ಅಂತ ಹೇಳತ್ತೇನ ನಾವು.
ಹೌದು. ಹಾ ಹಾ ಹಿಂಗ ಉರುಪಾಟಿ.
ಸೀರೆ ಉಡುದು ಭಾಳ ಮಹತ್ವ ಅಲ್ಲ, ನಾವು ಕುತ್ಕೊಂಡು ನಿಮಗೆ ಸೀರೆ ಉಡಂಗ ಮಾಡ್ತೀವಲ್ಲ, ಇದು ಭಾಳ ಮಹತ್ವ ಜಗತ್ತಿನೊಳಗೆ.
ಹಾ ಇದು ಹೆಚ್ಚಿಂದ ಯವ್ವ, ಇದು ಹೆಚ್ಚಿಂದ.
ಸೀರೆ ಉಡೋದು ಮಹತ್ವ ಅಲ್ಲ, ಉಡಿಸೋದು ಭಾಳ ಮಹತ್ವ.
ಹೌದು ಹೌದಲ್ಲ.
ಅದಕ್ಕೆ ಇರ್ಲಪ್ಪ, ಇಲ್ಲಿ ತಕ ಟೈಮ್ ಇತ್ತು, ಈಗ ಆಯ್ತು ಕುಸ್ತಿದ ಗದಾನ ಹೋತ್ರಿ ಮುಂದೆ.
ಹಾ ಹಾ ಹೋಗೈತಿ ಗೌಡ್ರ ಮನೆಗೆ. ಹಾ ಬರ್ತಾರೆ ಇನ್ನು ಬಾರಿಸ್ಕೋತ.
ಏನೋ ಕುಸ್ತಿ ಅಲ್ಲಿಗೆ ಸದ್ದ ಬರ್ತೈತಿ.
ಹಾ ಕ್ಯಾಲಿ ಹಾಡ್ರಿ ಇನ್ನು.
ಆಟ್ರೊಳಗೆ ಒಂದ ಸಣ್ಣದೊಂದು ಕ್ಯಾಲಿ ಹಾಡಿ ನಡಿ.
ಹಾ ಮುಕ್ತಾಯ ಮಾಡೋನು.
ಹೇ ಮರಡಿ ನೀನೇ ಮಲ್ಲಮ್ಮ, ನಿನ್ನ ದಯವಿರಲಿ ಅಮ್ಮ. ಹೇ ಮರಡಿ ನೀನೇ ಮಲ್ಲಮ್ಮ,
ಮಲ್ಲಮ್ಮ ನಿನ್ನ ದಯವಿರಲಮ್ಮ, ಹೇ ಮರಡಿ ನೀನೇ ಮಲ್ಲಮ್ಮ. ನಿನ್ನ ದಯವಿರಲಮ್ಮ, ಹೇ ಮರಡಿ ನೀನೇ ಮಲ್ಲಮ್ಮ.
ನಿನ್ನ ದಯವಿರಲಿ ಅಮ್ಮ. ಹೇ ಮರಡಿ ನೀನೇ ಮಲ್ಲಮ್ಮ, ನಿನ್ನ ದಯವಿರಲಿ ಅಮ್ಮ. ಹೇ ಮರಡಿ ನೀನೇ ಮಲ್ಲಮ್ಮ.
ನಿನ್ನ ದಯವಿರಲಮ್ಮ, ಹೇ ಮರಡಿ ನೀನೇ ಮಲ್ಲಮ್ಮ. ನಿನ್ನ ದಯವಿರಲಮ್ಮ, ಹೇ ಮರಡಿ ನೀನೇ ಮಲ್ಲಮ್ಮ.
ಹೇ ದೊಂಡಳಾಗಿ ದುಡದೆ ಗಂಡನ ಮನೆಯಲ್ಲಿ,
ಮನೆಯಲ್ಲಿ ಹೌದಾ
ಏ ಗೋಗಳ ಕಾದೆ ಗೋರಾರ್ಯಾಣದಲ್ಲಿ.
ಜ್ಞಾನದಲ್ಲಿ
ಏ ದೊಂಡಳಾಗಿ ದುಡದೆ ಗಂಡನ ಗೋಗಳ ಕಾದೆ ಗೋರಾರ್ಯಾಣದಲ್ಲಿ. ತಾಯಿ ತಂದೆದು ಮಾಯಾ ಮುರಿದು ಮಾಯಾದ ಭಕ್ತ ಅನಸೀದೆ ಅಮ್ಮ.
ಅಮ್ಮ ಹೇ ಮರಡಿ ನೀನೇ ಮಲ್ಲಮ್ಮ, ನಿನ್ನ ದಯವಿರಲಮ್ಮ, ಹೇ ಮರಡಿ ನೀನೇ ಮಲ್ಲಮ್ಮ.
ಆದಿಯಲ್ಲಿ ನೀ ಆದೆಯಲ್ಲಮ್ಮ,
ಏ ಎಲ್ಲಮ್ಮ. ಹೌದಾ
ಏ ಆಕಾರಕ್ಕ ಬಂದೆ ನೀನೇ.
ನೀನೇ ಮಲ್ಲಮ್ಮ.
ಏ ಆದಿಯಲ್ಲಿ ನೀ ಆದೆಯಲ್ಲ, ಆಕಾರಕ್ಕ ಬಂದೆ ನೀನೇ.
ಎಲ್ಲಮ್ಮ ನೀನೇ ಮಲ್ಲಮ್ಮ.
ಸಾರಿ ಹೇಳತಾರ ಊರ ಬಾಳಿ ಕವಿ ಅಪ್ಪಣ್ಣನ ಗುರುಸಿದ್ದ.
ಬಾಳಿಗೆರೆ ಗುರು ಸಿದ್ದರಾಮ, ಹೇ ಮರಡಿ ನೀನೇ ಮಲ್ಲಮ್ಮ. ನಿನ್ನ ದಯವಿರಲಮ್ಮ, ಹೇ ಮರಡಿ ನೀನೇ ಮಲ್ಲಮ್ಮ. ನಿನ್ನ ದಯವಿರಲಮ್ಮ, ಹೇ ಮರಡಿ ನೀನೇ ಮಲ್ಲಮ್ಮ. ಆ ಆ.